ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Kasthuri Rashmi ಚಾನೆಲ್ಗೆ ಸ್ವಾಗತ. ನಾನಿವತ್ತು ಕೆಲವೊಂದು ಸಿಂಪಲ್ ಆದ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಉಪ್ಪು ಇಟ್ಟಲ್ಲಿ ಕರಗಿ ಹೋಗ್ತಿದೆಯಾ? ಇದಕ್ಕಾಗಿ ನಾನು ಇವತ್ತೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಉಪ್ಪಿಗೆ ರೇಟು ಕೂಡ ತುಂಬಾ ಜಾಸ್ತಿ ಇದೆ. ಇದನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳೋದು ತುಂಬಾ ಅವಶ್ಯಕ. ಇಲ್ಲಿ ನಾನು ಒಂದು ಕಪ್ಪಲ್ಲಿ ನೋಡಿ ಬೆಳ್ತಿಗೆ ಅಕ್ಕಿಯನ್ನು, ಒಣಗಿದ ಬೆಳ್ತಿಗೆ ಅಕ್ಕಿಯನ್ನು ತಕ್ಕೊಂಡಿದ್ದೀನಿ. ಇದು ಈ ಉಪ್ಪಿಗೆ ತುಂಬಾ ಉಪಯುಕ್ತವಾಗಿದೆ. ಉಪ್ಪು ಕರಗುವುದಕ್ಕೆ ಈ ಬೆಳ್ತಿಗೆ ಅಕ್ಕಿ ತುಂಬಾ ಹೆಲ್ಪ್ ಮಾಡುತ್ತೆ. ಉಪ್ಪು ಕರಗುವುದನ್ನು ಅಕ್ಕಿ ಹೇಗೆ ನಿಲ್ಲಿಸುತ್ತೆ ಅಂತ ನೋಡುವ ಬನ್ನಿ. ಇಲ್ಲಿ ನಾನು ಒಂದು ಬಟ್ಟೆ, ಬಿಳಿ ಬಟ್ಟೆಯನ್ನು ತಕ್ಕೊಂಡಿದ್ದೀನಿ. ಅದಕ್ಕೀಗ ನೋಡಿ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಈಗ ಅಕ್ಕಿಯನ್ನು ಹಾಕಿ ಅದನ್ನು ಈಗ ಮಡಚ್ತಾ ಇದ್ದೀನಿ. ಅದನ್ನು ಗಂಟು ಕಟ್ಟಬೇಕು. ಅಕ್ಕಿಯನ್ನು ನೋಡಿ ಈ ರೀತಿಯಾಗಿ ಗಂಟು ಕಟ್ಟಬೇಕು, ಟೈಟಾಗಿ ಕಟ್ಟಬೇಕು. ತುಂಬಾ ಸಿಂಪಲ್ ಆದ ಟಿಪ್ಸ್ ಇದು. ನೋಡಿ, ಇದನ್ನು ಈಗ ಈ ರೀತಿಯಾಗಿ ನಾನು ಕಟ್ಟಿದ್ದೇನೆ ಗಟ್ಟಿಯಾಗಿ. ಈಗ ಇದನ್ನು ಉಪ್ಪಿನ ಭರಣಿಯೊಳಗೆ ಹಾಕುವುದು. ಅಕ್ಕಿ ತೇವವನ್ನು ಹೀರಿಕೊಳ್ಳುತ್ತದೆ ಮತ್ತು ಉಪ್ಪು ಒಣವಾಗಿ ಇರುವಂತೆ ಮಾಡುತ್ತದೆ. ಉಪ್ಪನ್ನು ಯಾವಾಗಲೂ ಒಣ ಸ್ಥಳದಲ್ಲಿ ಇರಿಸಬೇಕು. ಗಾಳಿ ಆಡದ ಗಾಜು ಅಥವಾ ಏರ್ಟೈಟ್ ಕಂಟೈನರಲ್ಲಿ ಇಡುವುದು ಉತ್ತಮ. ಒಲೆ ಅಥವಾ ಸಿಂಕ್ ಹತ್ತಿರ ತೇವ ವಾತಾವರಣದಲ್ಲಿ ಉಪ್ಪನ್ನಿಟ್ಟರೆ ಅದು ಬೇಗ ನೀರಾಗುತ್ತದೆ. ಅಡುಗೆ ಕೋಣೆಯ ಕಿಟಕಿಯಲ್ಲಿ ಜಿಡ್ಡು ಹಿಡಿದಿದೆಯಾ? ಅದು ಎಷ್ಟು ಕ್ಲೀನ್ ಮಾಡಿದ್ರೂ ಹೋಗ್ತಾ ಇಲ್ವಾ? ಈ ಟಿಪ್ಸನ್ನು ಫಾಲೋ ಮಾಡಿ. ತುಂಬಾ ಸಿಂಪಲ್ ಆದ ಟಿಪ್ಸ್. ಇದನ್ನು ನಾವು ಮಾಡಿದರೆ ಬೇಗನೆ ಕಿಟಕಿ ಕ್ಲೀನ್ ಆಗುತ್ತೆ. ಒಂದು ಕಪ್ಪಲ್ಲಿ ನಾನೀಗ ಒಂದು ಲಿಂಬೆಹಣ್ಣ ರಸವನ್ನು ತೆಗಿತಾ ಇದ್ದೀನಿ. ಅದಕ್ಕೆ ಈಗ ನಾನು ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ತಾ ಇದ್ದೀನಿ. ಇದು ತುಂಬಾ ಉಪಯುಕ್ತವಾದ ಒಂದು ಟಿಪ್ಸ್ ಆಗಿದೆ. ತುಂಬಾ ಬೇಗ ಎಷ್ಟೇ ಹಳೆಯ ಕಲೆ ಇದ್ದರೂ ಅದು ಬೇಗನೆ ಹೋಗುತ್ತೆ. ಈಗ ಅಡುಗೆ ಸೋಡಾವನ್ನು ಹಾಕಿ ನಾನಿದನ್ನೀಗ ಬ್ರಷಲ್ಲಿ ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಲಿಂಬೆ ರಸ ಮತ್ತು ಅಡುಗೆ ಸೋಡಾ ಇದು ಯಾವುದೇ ಕಲೆ, ಹಳೆಯ ಕಲೆ ಹೋಗಲಿಕ್ಕೆ ಸಹ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈಗ ನಾನು ಇದನ್ನು ಕಿಟಕಿಗೆ ನೋಡಿ ಉಜ್ಜುತ್ತಾ ಇದ್ದೀನಿ. ಎಲ್ಲೆಲ್ಲಿ ಕಲೆ ಇದೆ, ಜಿಡ್ಡು ಇದೆ ಅಲ್ಲಿಗೆಲ್ಲ ಹಾಕ್ತಾ ಇದ್ದೀನಿ. ಬ್ರಷಲ್ಲಿ ಚೆನ್ನಾಗಿ ಈ ರೀತಿಯಾಗಿ ಉಜ್ಜಬೇಕು. 3 ಹೊತ್ತು ತಿನ್ನುವ ಆಹಾರ ವಸ್ತುಗಳು ಯಾವಾಗಲೂ ರುಚಿಯಾಗಿ ಮತ್ತು ಶುಚಿಯಾಗಿ ಇರಬೇಕು ಅಂತ ನಾವು ಆಸೆ ಪಡ್ತೇವೆ. ಅದೇ ರೀತಿ ನಮ್ಮ ಮನೆ ಅಡುಗೆ ಮನೆಯನ್ನು ಅಂದರೆ ಕಿಚನ್ ರೂಮ್ ಕೂಡ ಅಷ್ಟೇ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಆದರೆ ಕೆಲವೊಮ್ಮೆ ಎಷ್ಟೇ ಕ್ಲೀನ್ ಮಾಡಿದರೂ ಸ್ವಚ್ಛವಾಗಿಟ್ಟರೂ ಅಂಟು ಅಂಟಾದ ಜಿಡ್ಡು ಸುಲಭವಾಗಿ ಸಂಗ್ರಹವಾಗ್ತದೆ. ಹಾಗೆಯೇ ಈ ಕಿಟಕಿಯಲ್ಲಿ ಕೂಡ ಅದೇ ರೀತಿ ಈ ಜಿಡ್ಡು ಎಷ್ಟು ಕ್ಲೀನ್ ಮಾಡಿದರೂ ಅದು ಹಿಡಿತಾನೇ ಇರುತ್ತೆ. ಇದನ್ನು ಹೋಗಲಾಡಿಸಲು ಒಂದು ಪರಿಣಾಮಕಾರಿಯಾದ ಪರಿಹಾರವನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಕಿಟಕಿಯಲ್ಲಿ ಎಲ್ಲೆಲ್ಲಿ ಜಿಡ್ಡು ಇದೆ ಅಲ್ಲಿಗೆಲ್ಲ ಇದನ್ನು ಬ್ರಷಲ್ಲಿ ಉಜ್ಜಬೇಕು. ತುಂಬ ಬೇಗ ಈ ಕಲೆ ಹೋಗುತ್ತೆ ನಾವು ಇದನ್ನು ಹಾಕಿದ ಕೂಡಲೇ. ನೋಡಿ, ಕಲೆ ಈಗ ಹೋಗಿದೆ. ನಾನೀಗ ಈಚೆ ಸೈಡು ಸ್ವಲ್ಪ ಈಚೆ ಹಾಕ್ತಾ ಇದ್ದೀನಿ. ಕಲೆ ಇರುವ ಕಡೆ ಎಲ್ಲ ಈ ರೀತಿಯಾಗಿ ತಿಕ್ಕಿ ತಿಕ್ಕಿ ತೊಳಿಬೇಕು. ನೋಡಿ, ಈಗ ಹಾಕಿದ ಕಡೆ ಎಷ್ಟು ಚೆನ್ನಾಗಿ ಪಳಪಳ ಅಂತ ಕಾಣ್ತಾ ಉಂಟು. ಹೀಗೆ ಬ್ರಷಲ್ಲಿ ನಾನು ಇನ್ನೊಮ್ಮೆ ಹಾಕ್ತಾ ಇದ್ದೀನಿ. ಪೇಸ್ಟನ್ನು ಈ ರೀತಿಯಾಗಿ ಹಾಕಿ ಉಜ್ಜುತ್ತಾ ಇದ್ದೀನಿ. ಪೇಸ್ಟನ್ನು ಕಿಟಕಿ ಎಲ್ಲೆಲ್ಲ ಕಲೆ ಆಗಿದೆ ಅಲ್ಲೆಲ್ಲ ಹಾಕ್ತಾ ಇದ್ದೀನಿ. ಬೇಗ ಕಲೆ ಹೋಗುತ್ತೆ, ನಾವು ಉಜ್ಜಿ ಉಜ್ಜಿ ತೊಳಿಬೇಕಾಗಿಲ್ಲ. ಈಗ ಎಲ್ಲ ಕಡೆ ತೊಳೆದಾಯಿತು. ಒಂದು 10 ನಿಮಿಷ ಆದಮೇಲೆ ನಾನೀಗ ಇದನ್ನು ಒಣಗಿದ ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಒಣಗಿದ ಬಟ್ಟೆಯಲ್ಲಿ ಒರೆಸಿ ಆದಮೇಲೆ ಅದನ್ನು ಬಟ್ಟೆಯನ್ನು ಒದ್ದೆ ಮಾಡಿ ವಾಪಸ್ ನಾವು ಕ್ಲೀನ್ ಮಾಡಬೇಕು. ಆವಾಗ ನಮ್ಮ ಕಿಟಕಿ ನೋಡಿ ತುಂಬ ಪಳಪಳನೆ ಹೊಳೆಯುತ್ತೆ. ಈ ಟ್ರಿಕ್ಸನ್ನು ಯಾವಾಗಲೂ ಫಾಲೋ ಮಾಡಬೇಕು. ನಾನೀಗ ಅದೇ ಪೇಸ್ಟನ್ನು ತಗೊಂಡು ಗೋಡ್ರೇಜ್ ಮಿರರನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲ ಹಾಕಿ ಆಯಿತು. ಗೋಡ್ರೇಜಲ್ಲಿ ಮಿರರಲ್ಲಿ ಕೂಡ ಕೆಲವೊಮ್ಮೆ ಪೌಡರಿನ ಕಲೆ, ಬೇರೆ ಕಲೆ ಏನಾದರೂ ಇರುತ್ತೆ. ಹೀಗೆ ನಾವೊಮ್ಮೆ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಲಾಸ್ಟಿಗೆ ಒಣ ಬಟ್ಟೆಯಲ್ಲಿ ನಾವು ಹೀಗೆ ಉಜ್ಜಿ ವಾಪಸ್ಸು ಒದ್ದೆ ಮಾಡಿ ಇನ್ನೊಮ್ಮೆ ಉಜ್ಜಿದರೆ ತುಂಬ ಗ್ಲಾಸ್ ಪಳಪಳನೆ ಹೊಳೆಯುತ್ತೆ. ಮಿರರ್ ಕೂಡ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಉಂಟು. ಈಗ ಏನು ಕಲೆ ಕೂಡ ಇಲ್ಲ. ಫ್ರೆಂಡ್ಸ್, ಈ ಟ್ರಿಕ್ಕನ್ನು ನೀವೊಮ್ಮೆ ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಶರ್ಟಿನ ಕಂಕುಳಿನ ಭಾಗದಲ್ಲಿರುವ ಬೆವರಿನ ಕಲೆಯನ್ನು ಸುಲಭವಾಗಿ ಹೇಗೆ ನಾವು ಇದನ್ನು ತೆಗಿಬೋದು ಅಂತ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಕಂಕುಳಿನ ಭಾಗ ಹೆಚ್ಚು ಬೆವರ್ತದೆ, ಹಾಗಾಗಿ ಶರ್ಟಿನ ಕಂಕುಳಿನ ಭಾಗದಲ್ಲಿ ಬೆವರಿನ ಕಲೆಯಾಗುತ್ತದೆ ಮತ್ತು ಇದನ್ನು ಚೆನ್ನಾಗಿ ತೊಳೆದಿದ್ದರೆ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಈ ಕಲೆಯನ್ನು ತೆಗೆದುಹಾಕಲು ನಾನಿವತ್ತೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ.
ನಾನಿಲ್ಲಿ ಒಂದು ಕಪ್ಪಿಗೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಅರ್ಧದಷ್ಟು ಲಿಂಬೆ ಹುಳಿಯನ್ನು ಹಿಂಡ್ತಾ ಇದ್ದೀನಿ. ಈ ನೀರಿಗೆ ಈಗ ನಾನು ಒಂದು ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಈಗ ಈ ಬಟ್ಟೆಯಲ್ಲಿ ಎಲ್ಲಿ ಹಳದಿ ಕಲೆ ಆಗಿದೆ ಅಲ್ಲಿಗೆ ಇದನ್ನು ಹಾಕಬೇಕು. ಹಾಕಿ ಒಮ್ಮೆ ಚೆನ್ನಾಗಿ ತಿಕ್ಕಿ ಒಂದು ಅರ್ಧ ಗಂಟೆಯಷ್ಟು ಹೊತ್ತು ಇದನ್ನು ಹಾಗೆ ಬಿಡಬೇಕು. ಬಿಸಿಲಿಗೆ ಒಣಗಿ ಹಾಕಿದ್ರೂ ಒಳ್ಳೆಯದಾಗುತ್ತೆ, ಇಲ್ಲದಿದ್ದರೆ ಹಾಗೆ ಬಕೆಟಲ್ಲಿ ಅದನ್ನು ಒಣಗಲಿಕ್ಕೆ ಹಾಗೆ ಬಿಡಬೇಕು. ಎಲ್ಲಿ ಕಲೆ ಆಗಿದೆ ಕಂಕುಳಿನಲ್ಲಿ ಬಿಳಿ ಬಟ್ಟೆಯಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ ಅದು ಹಳದಿ ಬಣ್ಣ ಎಲ್ಲ ಇದ್ದರೆ. ಆ ಜಾಗಕ್ಕೆಲ್ಲ ಹಾಕಿ ಚೆನ್ನಾಗಿ ತಿಕ್ಕಿದರೆ ಆಯಿತು. ತಿಕ್ಕಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟು ಮತ್ತೆ ಚೆನ್ನಾಗಿ ಅದನ್ನು ತೊಳೆದ್ರೆ ಆಯಿತು. ಹಳದಿ ಕಲೆ ತಕ್ಷಣ ಹೋಗುತ್ತೆ. ಫ್ರೆಂಡ್ಸ್, ಇವತ್ತು ನಾನು ತಿಳಿಸಿದಂಥ ಈ ಸಿಂಪಲ್ ಟಿಪ್ಸ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.